Hello friends, welcome to my cooking channel Mane Ruchi Mysore. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ? ನೋಡಿ ಬನ್ನಿ, ಈಗಂತೂ ಸಮ್ಮರ್ ವೆಕೇಷನ್ ಶುರುವಾಯಿತು, ಮಕ್ಕಳೆಲ್ಲ ಮನೆಗಿದ್ದಾರೆ. ಏನಾದರೂ ಕುರುಕುರೆ, ಚಿಪ್ಸು ಏನಾದರೂ ಬೇಡ್ತಾನೆ ಇರ್ತಾರೆ. ಅವರಿಗೋಸ್ಕರ, ಮಕ್ಕಳಿಗೆಲ್ಲರಿಗೋಸ್ಕರ, ಸಮ್ಮರ್ ಎಂಜಾಯ್ ಮಾಡೋಕ್ಕೋಸ್ಕರ ಒಂದು ಸ್ನ್ಯಾಕ್ಸ್ ತೊಗೊಂಬಂದಿದ್ದೀನಿ. ಕ್ಯೂಟ್ ಕ್ಯೂಟ್ ಆದ ಕುರುಮ್ ಕುರುಮ್ ಕುರುಕುರೆ ತಿಂದಾಗ ಹೆಂಗೆ ಸೌಂಡ್ ಬರುತ್ತೆ ನೋಡಿ, ಆ ಥರ ಸೌಂಡ್ ಬರುತ್ತೆ. ಆ ಥರ ಒಂದು ಸ್ನ್ಯಾಕ್ಸ್ ತೊಗೊಂಬಂದಿನಿ, ಈವ್ನಿಂಗ್ ಸ್ನ್ಯಾಕ್ಸು. ಏನೆಲ್ಲ ಸಾಮಗ್ರಿಗಳು ಬೇಕಂತ ನೋಡೋಣ ಬನ್ನಿ. ಈಗ ನೋಡಿ, ಫಸ್ಟಿಗೆ ನಾನು ಈ ಕಪ್ಪಿಂದ 2 ಕಪ್ಪು ಚಿರೋಟಿ ರವೆ, ಸಣ್ಣ ರವೆ, ಚಿರೋಟಿ ರವೆ ತೊಗೊಂಡಿದ್ದೀನಿ. ನೀವು ದಪ್ಪ ರವೆ ತೊಗೋಬೋದು, ದಪ್ಪ ರವೆ ತೊಗೊಂಡ್ರೆ ಕಾಣಿಸುತ್ತೆ ಸ್ನ್ಯಾಕ್ಸಲ್ಲಿ. ನೋಡಿ, 2 ಕಪ್ಪು ಚಿರೋಟಿ ರವೆ ಮಿಕ್ಸರಲ್ಲಿ ಹಾಕೋತಾ ಇದ್ದೀನಿ ನಾನು. ಮಿಕ್ಸರ್ ಜಾರಲ್ಲಿ 2 ಲೋಟ ಕರೆಕ್ಟಾಗಿ ಅಳತೆ ಮಾಡ್ಕೊಂಡು ತೊಗೊಂಡೆ. ಅದಕ್ಕೆ ಸ್ವಲ್ಪ 2 ಸ್ಪೂನು ಸಕ್ಕರೆ ತಗೋತಾ ಇದ್ದೀನಿ. 2 ಸ್ಪೂನು ಸಕ್ಕರೆ ಫ್ರೆಂಡ್ಸ್, ನೋಡಿ 2 ಸ್ಪೂನ್ ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಇನ್ನೇನು ಪೌಡ್ರ್ ಆಗುತ್ತೆ ಅನ್ನೋಷ್ಟಿಗೆ ಪೀಸ್ ಪೌಡ್ರ್ ಮಾಡ್ಕೊಂಬರ್ಬೇಕು. ಪೂರ್ತಿ ಪೌಡ್ರೆಲ್ಲ ಇನ್ನೇನು ಸಾಫ್ಟಾಗಿ ಪೌಡ್ರ್ ಆಗುತ್ತೆ ಅನ್ನೋಷ್ಟಿಗೆ ತೆಗೆದ್ಬಿಡ್ಬೇಕು. ನೋಡಿ, ಈ ಕೈಗೆ ಸ್ವಲ್ಪ ತರಿ ತರಿಯಾಗಿ ಹತ್ತಬೇಕು ಫ್ರೆಂಡ್ಸ್. ನೋಡಿ, ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ನೋಡಿ ಏನೇನು ಹಾಕ್ಕೊಂಡಿದ್ದೀನಿ. 2 ಕಪ್ಪು ಚಿರೋಟಿ ರವೆ, 2 ಸ್ಪೂನ್ ಸಕ್ಕರೆ, ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ಒಂದು ಬೌಲಲ್ಲಿ. ಈಗ ನೋಡಿ, ಅಜ್ವೈನ್ ಅಂತಾರಲ್ಲ, ಬಜ್ಜಿ ಪಕೋಡಾಗೆಲ್ಲ ಹಾಕ್ತೀವಲ್ಲ ಅಜ್ವೈನ್, 1 ಸ್ಪೂನ್ ಅಜ್ವೈನ್ ತೊಗೊಂಡು ಚೆನ್ನಾಗಿ ತಿಕ್ಕಿ ಹಾಕಿ ಒಂದು ಅರ್ಧ ಸ್ಪೂನು ಇಂಗು, ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಗಟ್ಟಿಯಾಗಿ ಕಲಿಸ್ಕೋಬೇಕು ಫ್ರೆಂಡ್ಸ್. ಪದರ ಪದರಾಗಿ ನೀಟಾಗಿ ಕುರುಕುರು ಆಗಿ ಬರಬೇಕಲ್ವ ಸ್ನ್ಯಾಕ್ಸು. ಅದಕ್ಕೆ ಚೆನ್ನಾಗಿ ಎಣ್ಣೆ ಹಾಕ್ಕೊಂಡು ಅಜ್ವೈನ್ ಹಾಕ್ಕೊಂಡ್ರೆ ಘಮ ಬರುತ್ತೆ, ಹಿಂಗೆ ಹಾಕ್ಕೊಂಡ್ರೆ ಡೈಜೆಷನ್ಗೆ ಒಳ್ಳೆಯದು. ಹಾಕ್ಕೊಂಡಿದ್ದೀನಿ, ತುಂಬ ಟೇಸ್ಟಿಯಾಗಿ ತುಂಬ ರುಚಿಯಾಗಿ ಬರುತ್ತೆ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಮಾಡಿ, ಶೇರ್ ಮಾಡಿ ಎಲ್ಲ ಫ್ರೆಂಡ್ಸು ಫ್ಯಾಮ್ಲಿಗೆ. ನೋಡಿ ಫ್ರೆಂಡ್ಸ್, ಈ ಥರ ನಾವು ಸಾಫ್ಟಾಗಿ, ಅಂದ್ರೆ ಸ್ವಲ್ಪ ಗಟ್ಟಿನೇ ಇದೆ, ಸಾಫ್ಟಾಗಿ ನೆನೆಯಕ್ಕೆ ಬಿಟ್ರೇ ಇನ್ನೂ ಗಟ್ಟಿಯಾಗುತ್ತೆ. ಈ ಥರ ನಾವು ಕಲಿಸ್ಕೋಬೇಕು. ಈ ಕಡೆ ನೋಡಿ, ಒಂದು ಬೌಲಲ್ಲಿ ನಾನು ಬೆಣ್ಣೆ ತೊಗೊಂಡಿದ್ದೀನಿ, 2 ಸ್ಪೂನಷ್ಟು, ದೊಡ್ಡ ದೊಡ್ಡ ಸ್ಪೂನಷ್ಟು ಬೆಣ್ಣೆ ತೊಗೊಂಡಿದ್ದೀನಿ. ಅದಕ್ಕೆ 2 ಸ್ಪೂನಷ್ಟು ನೋಡಿ ಈಗ ಮೈದಾ ಹಿಟ್ಟು ಹಾಕೋತಾ ಇದ್ದೀನಿ. ಯಾಕಂದರೆ ಲೇಯರ್ ಹಚ್ಚೋಕ್ಕೆ, ಲೇಯರ್ ಲೇಯರ್ ಈಗ ಮುಂದೆ ನೋಡಿ ನೀವು ಗೊತ್ತಾಗುತ್ತೆ ಹೇಗೆ ಮಾಡ್ತೀನಿ ಅಂತ. ಕರಗಿಸ್ಬಿಟ್ಟು ಮೈದಾ ಹಿಟ್ಟು ಹಾಕಿ ಕಲಸಿ ಇಟ್ಕೋಬೇಕು. ನೋಡಿ, ಇಲ್ಲಿ 15 ನಿಮಿಷದಿಂದ 20 ನಿಮಿಷ ನಾನು ಹಿಟ್ಟು ನೆನೆಯೋಕ್ಕಿಟ್ಟಿದ್ದೆ. ಈ ಥರ ಹಿಟ್ಟು ನೆನೆಯಕ್ಕಿಟ್ಟರೆ ಚೆನ್ನಾಗಿ ಸ್ನ್ಯಾಕ್ಸ್ ಬರ್ತವೆ. ಇದಕ್ಕೆ ನೋಡಿ, ನಾನು ಯಾವುದೇ ಥರ ಹಿಟ್ಟು ಹಾಕಿಲ್ಲ, ಬರೇ ರವೆಯಲ್ಲಿ ಕಲಿಸ್ತಾ ಇದ್ದೀನಿ. ನೋಡಿ ಹಿಟ್ಟು ಯಾವ ಥರ ಬಂದಿದೆ, ಬರೇ ರವೆಯಲ್ಲಿ, ಮತ್ತು ಯಾವುದು ಹಿಟ್ಟು ಬಳಸಿಲ್ಲ ನಾನು. ಅದು ಮೈದಾ ಹಿಟ್ಟು ಸ್ವಲ್ಪ ನಾನು ಇದಕ್ಕೆ ಹಚ್ಚೋಕ್ಕೆ, ಲೇಯರ್ಗೆ ಹಚ್ಚೋಕ್ಕೆ ಅಷ್ಟೇ ಯೂಸ್ ಮಾಡಿದ್ದೀನಿ. ಬೇರೆ ಮಾತ್ರ ಯಾವುದು ನಾನು ಹಿಟ್ಟು ಬಳಸ್ದೇ ಟೇಸ್ಟಿಯಾಗಿ ಹೆಲ್ದಿಯಾಗಿ ಸ್ನ್ಯಾಕ್ಸ್ ಮಾಡಿದ್ದೀನಿ ಫ್ರೆಂಡ್ಸ್. ರವೆಯಲ್ಲಿ ಮಾಡಿದ್ದೀವಲ್ಲ, ಹೆಲ್ದಿ, ಮಕ್ಕಳಿಗೆ ತುಂಬ ಒಳ್ಳೆಯದು. ಹೊರಗಡೆದಕ್ಕಿಂತ ಮನೇಲಿ ಇದು ಕೊಟ್ಟರೆ ಚೆನ್ನಾಗಿ. ಈ ಥರ ನಾವು ಮೀಡಿಯಮ್ ಆಗಿ ಚಪಾತಿ ಥರ ಲಟ್ಸ್ಕೋಬೇಕು ಫ್ರೆಂಡ್ಸ್. ಪೂರ್ತಿ ತೆಳುವಾಗೂ ಅಲ್ಲ, ಈ ಥರ ಮಡ್ಸ್ರೆ ನಾವು ಲೇಯರ್ ತೆಗಿಯೋಕ್ಕೆ ಚೆನ್ನಾಗಿ ಈಸಿ ಆಗುತ್ತೆ. ನೋಡಿ ನಾನು ಮುಂದೆ ಹೇಗೆ ಮಾಡ್ತೀನಿ ಅಂತ. ನೋಡಿ, 3 ಚಪಾತಿ ಮಾಡಿಟ್ಕೊಂಡಿದ್ದೆ ನಾನು.
ಮೂರು ಥರ, ಮೂರು ಒಂದೊಂದ್ರ ಮೇಲೆ ಒಂದರ ಮೇಲೆ ಇಡಬೇಕು. ಮೂರು ಥರ ನಾನು ಚಪಾತಿ ಮಾಡ್ಕೊಂಡು ಒಂದು ಚಪಾತಿ ಆದಮೇಲೆ ಅದ್ರ ಮೇಲೆ ಇದು ಬೆಣ್ಣೆ ಮತ್ತು ಮೈದಾ ಹಿಟ್ಟು ಕಲಸಿದ್ನಲ್ಲ ಅದು ಸವರ್ಬಿ ಹಿಟ್ಟು ಹಾಕೋಬೇಕು. ಮತ್ತು ಹಿಂಗೆ ಮೂರು ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಇಟ್ಬಿಟ್ಟು ನಾನು ಒಳಗೆ ಬೆಣ್ಣೆ ಸವರಿ ಮತ್ತೆ ಎರಡು ಚೆನ್ನಾಗಿ ಒತ್ಬಿಟ್ಟು ನೋಡಿ ಚಪಾತಿ ಥರ ದೊಡ್ಡದಾಗಿ ಲಟ್ಟಿಸ್ಕೋತಾ ಇದ್ದೀನಿ. ನೋಡಿ ನಾನು ಹೇಗೆ ಮಾಡ್ತೀನಿ ಮುಂದೆ ಸ್ಕಿಪ್ ಮಾಡಿದೆ ನೋಡಿ ಗೊತ್ತಾಗುತ್ತೆ. ನೋಡಿದ್ರೆ ಮೂರು ಚಪಾತಿ ಒಂದರ ಮೇಲೆ ಒಂದರ ಮೇಲೆ ಒಂದರ ಮೇಲೆ ಅದು ಬೆಣ್ಣೆ ಒಸದು ಹಾಕಿ ಹಚ್ಕೋಬೇಕು. ನೋಡಿ ನಾನು ಸಿರಪ್ದು ಬಾಟಲ್ ಇರುತ್ತಲ್ಲ ಅದ್ರ ಮೇಲೆ ಕ್ಯಾಪ್ ತೊಗೊಂಡಿದ್ದೀನಿ ನಾನು. ನೋಡಿ ಈ ಥರ ನಾವು ಹಾಫ್ ಹಾಫ್ ಮೂನ್ ಥರ ಅರ್ಧ ಅರ್ಧ ಪೂರ್ತಿ ನಾ ಕ್ಯಾಪ್ ಸೈಜ್ ತೊಗೊಳ್ಳೋದಿಲ್ಲ, ಅರ್ಧ ಕ್ಯಾಪ್ ಸೈಜ್ ತೊಗೊಂಡಿದ್ದೀನಿ ನೋಡಿ ನಾನು. ಅರ್ಧ ಕ್ಯಾಪಿಂದ ಹಿಂಗೆ ಈ ಕಡೆ ಒಳಗೆ ಒತ್ಕೋತ ನಾವು ಹಾಫ್ ಮೂನ್ ಥರ ಕಟ್ ಮಾಡ್ಕೋತ ಬರಬೇಕು. ತುಂಬ ರುಚಿಯಾಗಿರುತ್ತೆ, ತುಂಬ ಕ್ಯೂಟಾಗಿರುತ್ತೆ, ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ಮನೇಲಿ ನೀವು ಮಾಡಿ. ಯಾವುದೇ ಥರ ನಾನು ಹಿಟ್ಟು ಬಳಸಿಲ್ಲ, ಅನ್ಹೆಲ್ದಿ ಹಿಟ್ಟಂತೂ ಯಾವುದೇ ಇಲ್ಲ. ರವೆಯಿಂದ ತುಂಬ ಹೆಲ್ದಿ ಇದು. ಮನೇಲಿ ಮಾಡಿಕೊಡಿ, ಒಂದು ಡಬ್ಬದಲ್ಲಿ ಹಾಕಿಟ್ರೆ ಸಂಜೆ ಕೊಟ್ಟರೆ ಚೆನ್ನಾಗಿ ತಿನ್ಕೊಂಡು ಎಂಜಾಯ್ ಮಾಡ್ತಾರೆ ಸಮ್ಮರ್ ಹಾಲಿಡೇಸು. ನೋಡಿ ಈ ಥರ ನಾವು ನೀವು ಯಾವ ಸೈಜ್ ಬೇಕಾದ್ರೆ ಮಾಡ್ಕೋಬೋದು, ದೊಡ್ಡದು ಮಾಡ್ಕೋಬೋದು, ಚಿಕ್ಕದು ಮಾಡ್ಕೋಬೋದು, ಸ್ಕ್ವಯರು ಸರ್ಕಲ್ ಯಾವ್ದು ಮಾಡ್ಕೋಬೋದು. ಆದರೆ ಈ ಥರ ಮಾಡಿದ್ರೆ ಕ್ಯೂಟಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಮಾಡಿದ್ದೀನಿ ನಾನು. ನೀವು ಯಾವ ಥರ ಶೇಪ್ ಬೇಕು ಆ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಈ ಸಿರಪ್ದು ಕ್ಯಾಪ್ ಇರ್ತಾವಲ್ವ, ಅದು ಸ್ವಲ್ಪ ಶಾರ್ಪ್ ಇರ್ತವೆ ಎಡ್ಜೆಲ್ಲ, ಅದರಿಂದ ಬೇಗ ಆಗುತ್ತೆ. ನೀವು ಬೇಕಾದರೆ ಬಟ್ಲಿಂದ ದೊಡ್ಡ ದೊಡ್ಡ ಸೈಜು ಮಾಡ್ಕೋಬೋದು. ನೋಡಿ ಈ ಕಡೆ ಎಣ್ಣೆ ಕಾಯಕ್ಕಿಟ್ಟಿದೆ. ನೋಡಿ ಒಂದೊಂದು ಒಂದೊಂದು ನಿಧಾನಕ್ಕೆ ಹಾಕೋಬೇಕು. ಇದ್ರ ಹೆಸರು ನಮ್ಮ ಮಗಳು ಹಾಫ್ ಮೂನ್ ಅಂತ ಇಟ್ಟಿದ್ದಾಳೆ, ನೀವೇನಾದರೂ ಕರಿಬೋದು. ಹಾಫ್ ಮೂನ್ ಸ್ನ್ಯಾಕ್ಸ್ ಅಂತ ಇಟ್ಟಿದ್ದಾಳೆ. ಚೆನ್ನಾಗಿ ಫುಲ್ ಕಲರ್ ಬರೋ ಕರ್ಕೋಬೇಡಿ, ಸ್ವಲ್ಪ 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 ಈ ಥರ ಕಲರ್ ಬಂದರೆ ಸಾಕು ಫ್ರೆಂಡ್ಸ್. ತುಂಬ ಡಾರ್ಕಾಗಿ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ, ಕಟ್ಟಿ ಆಗಿಬಿಡ್ತವೆ. ಈ ಥರ ಆದರೆ ಕುರುಮ್ ಕುರುಮ್ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಹಾಫ್ ಮೂನ್ ಸ್ನ್ಯಾಕ್ಸ್ ಅಂತ ಕರೀತಾಳೆ ನನ್ನ ಮಗಳು, ನೀವೇನಂತೀರ ಹೆಸರು ಇಟ್ಕೋಬೋದು. ನೋಡಿ ಈ ಥರ ಸ್ನ್ಯಾಕ್ಸ್ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಬೇಗನೆ ತೆಗೆದ ತಕ್ಷಣ ಅದಕ್ಕೆ ನಾನು ಖಾರ, ಉಪ್ಪು ಮತ್ತು ಚಾಟ್ ಮಸಾಲ ಹಾಕಿ ಕಲಸಿಟ್ಟಿದ್ದೆ. ಅದು ಸ್ವಲ್ಪ ಸ್ವಲ್ಪ ಹಾಕಿ, ಮಕ್ಕಳು ಅಲ್ವಾ ತಿನ್ನೋದು, ಸ್ವಲ್ಪ ಸ್ವಲ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಬಿಸಿ ಇದ್ದಾಗೆ ಹಾಕಿಬಿಟ್ರೆ ಚೆನ್ನಾಗಿ ಹಿಡ್ಕೊಂಡ್ಬಿಡುತ್ತೆ. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಕುರುಮ್ ಕುರುಮ್ ನೋಡಿ ಮುಟ್ರೆ ಸಾಕು ಮುರಿದು ಬಿಡ್ತವೆ. ಯಾಕಂದರೆ ಬೆಣ್ಣೆ ಸವರಿದ್ದೀವಲ್ಲ, ಒಂದ್ರ ಮೇಲೆ ಒಂದಿಟ್ಟು ಬೆಣ್ಣೆ ಮೈದಾ ಇಟ್ಟು ಅದರಿಂದ ಪಳ್ಳಾಗುತ್ತವೆ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿರುತ್ತೆ, ತಿನ್ನೋಕ್ಕೂ ಚೆಂದ, ನೋಡೋಕ್ಕೂ ಚೆಂದ ಫ್ರೆಂಡ್ಸ್. ಈ ಸಮ್ಮರಲ್ಲಿ ಮಕ್ಕಳು ಆ ಸ್ನ್ಯಾಕ್ಸ್ ಈ ಸ್ನ್ಯಾಕ್ಸ್ ಬೇಡ್ತಾನೆ ಇರ್ತಾರೆ, ಅದಕ್ಕೆ ಈ ಥರ ಮಾಡಿಟ್ಕೊಳ್ಳಿ. ನೋಡಿ ಇನ್ನೊಂದು 3 ಚಪಾತಿ ಮಾಡ್ಕೋತಾ ಇದ್ದೀನಿ. ನೀವು ಎಷ್ಟು ಲೇಯರ್ ಬೇಕಾದ್ರೂ ಮಾಡ್ಕೋಬೋದು, ನಾನು 3ರಿಂದ ಮಾಡ್ತಾಯಿದ್ದೀನಿ. ಈ ಥರ ಅದು ಕಲಸಿರೋ ಬೆಣ್ಣೆ ಮೈದಾ ಹಿಟ್ಟಿಂದು ಅದು ಮಿಕ್ಸರ್ ಹಚ್ಬಿಟ್ಟು ಒಂದ್ರ ಮೇಲೆ ಒಂದು ಪೌಡ್ರ್ ಹಾಕಿ ಮೈದಾ ಹಿಟ್ಟು ಹಾಕಿ ಒಂದ್ರ ಮೇಲೆ ಮತ್ತೆ ಇನ್ನೊಂದು ಚಪಾತಿ ಇಟ್ಟು ಮತ್ತೆ ಒಂದು ಹಾಕಿ ಎಡ್ಜೆಲ್ಲ ತಗೊಂಬಿಡಿ, ಒಂದೇ ಸೈಜ್ ಬರುತ್ತೆ. ಎಡ್ಜೆಲ್ಲ ತಗೊಂಡು ಮಾಡಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಈ ಸಮ್ಮರ್ ಅಲ್ವಾ, ಏನಾದರೂ ಬೇಡ್ತಾನೆ ಇರ್ತಾರೆ ಮಕ್ಕಳು, ಈ ಥರ ಮಾಡಿಕೊಡಿ. ನೋಡಿ ನಾನು ಹೇಗೆ ಮಾಡ್ತಾಯಿದ್ದೀನಿ. ಈ ಥರ ಮಡಿಸ್ಬಿಟ್ಟು ಮತ್ತೆ ದೊಡ್ಡದಾಗಿ ಲಟ್ಟಿಸ್ಬೇಕು ಫ್ರೆಂಡ್ಸ್.
ಚೆನ್ನಾಗಿ ದೊಡ್ಡದಾಗಿ ಲಟ್ಟಿಸಿ ಮತ್ತು ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಮಾಡ್ಕೋಬೋದು ಫ್ರೆಂಡ್ಸ್. ನಾವು ಇದರಲ್ಲೇ ಮಾಡ್ಕೊಂಡಿದ್ದೀನಿ. ಔಷಧ ಡಬ್ಬಿ ಸಿಗುತ್ತಲ್ಲ, ಮೇಲ್ಗಡೆ ಕ್ಯಾಪು ಎರಡು ಚೆನ್ನಾಗಿರುತ್ತೆ ಅಂತ ನೋಡೋಕ್ಕೂ ಚೆಂದ ಹೌದು, ಅದರಲ್ಲೇ ಮಾಡ್ಕೊಂಡಿದ್ದೀನಿ. ನೀವು ಯಾವ್ದು ಬೇಕಾದ್ರೂ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೈಡಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಹೊಸ ಹೊಸ ವಿಡಿಯೋಗಳು ನಿಮಗೆ ಫಸ್ಟ್ ನೋಡ್ಬೋದು. ಒಳ್ಳೆ ಒಳ್ಳೆ ಹೆಲ್ದಿ ರೆಸಿಪಿನೂ ಬರ್ತಾ ಇರ್ತವೆ. ಮಿಸ್ ಮಾಡದೆ ನೋಡಿ ಫ್ರೆಂಡ್ಸ್, ಸ್ಕಿಪ್ ಮಾಡದೆ ನೋಡಿ. ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ತುಂಬ ಯೂಸ್ಫುಲ್ ಆಗಿರೋ ವಿಡಿಯೋಸ್ ಬರ್ತಾ ಇರ್ತವೆ ನೋಡಿ ಫ್ರೆಂಡ್ಸ್, ತುಂಬ ಹೆಲ್ಪ್ ಆಗುತ್ತೆ ನೋಡಿ. ಎಲ್ಲ ಕರ್ಕೊಂಡು ನಾನು ಬಿಸಿ ಇದ್ದಾಗಲೇ ಇದು ಖಾರ, ಉಪ್ಪು ಮತ್ತು ಚಾಟ್ ಮಸಾಲ ಮಿಕ್ಸ್ ಮಾಡಿಟ್ಟಿದ್ನಲ್ಲ, ಅದು ಉದುರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ನೋಡೋಕ್ಕೂ ಚೆಂದ. ಕುರುಮ್ ಕುರುಮ್ ಅಂತ ಕುರ್ಕುರೆ ಹೊರಗಿನ ತಂದು ಕೊಡೋದ್ಕಿಂತ ಇದು ಮಾಡಿಕೊಟ್ರೆ ಒಳ್ಳೆ ಹೆಲ್ದಿ ಅಲ್ವಾ ಫ್ರೆಂಡ್ಸ್. ಮನೆಯಲ್ಲೇ ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದ್ದಾವೆ. ಇದಕ್ಕೆ ಹಾಫ್ ಮೂನ್ ಸ್ನಾಕ್ಸ್ ಅಂತೂ ಅಂತಾಳೆ ನನ್ನ ಮಗಳು, ನೀವು ಏನಾದರೂ ಕರಿಬೋದು. ಈ ಥರ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡಿಕೊಟ್ರೆ ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ. ನೋಡಿ ಫ್ರೆಂಡ್ಸ್, ಇದು ಇಷ್ಟ ಆದರೆ ಲೈಕ್ ಮಾಡಿ. Thank you for watching friends.